ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ನಾನಿವತ್ತು ಸಂಜೆಯಿಂದ ನನ್ನ ಲಾಗ್ನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ಸಂಜೆಯಿಂದನೇ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ತುಂಬ ದಿನದಿಂದ. ನೋಡಿ, ನಾರ್ಮಲಿ ನನ್ನ ಗ್ರೀನ್ ಟೀ ಕುಡಿಯೋದ್ರಿಂದನೇ ಸ್ಟಾರ್ಟ್ ಮಾಡೋದು. ಹಾಗೆ ಇವತ್ತು ಕುಕ್ಕಿಂಗ್ ಏನು ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೆ. ಡೈಲಿ ಏನಾದರೂ ಒಂದು ವೆರೈಟಿಯಾಗಿ ತಿನ್ನಲೇಬೇಕಂತ ಅನಿಸುತ್ತೆ, ಬಟ್ ಏನು ತಿನ್ನಬೇಕು ಅಂತ ಐಡಿಯಾ ಇಲ್ಲ. ಸರಿ, ಇವತ್ತು ಸ್ವಲ್ಪ ಮಿಲೆಟ್ ತರಿಸಿದ್ದೆ. ಮಿಲೆಟದು ರೈಸ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಉಪ್ಮಾ ಥರನೇ ಮಾಡ್ಕೊಬಿಡೋಣ ಅಂತ ಅನ್ಕೋತಾ ಇದ್ದೀನಿ. ಯಜಮಾನ್ರಿಗೆ ಸ್ವಲ್ಪ ಈ ಥರ ಎಲ್ಲ ಡೆಲಿಷಿಯಸ್ ಆಗಿದ್ದರೆ ಇಷ್ಟ ಆಗುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಇದು ಒಳ್ಳೆ ಎಫೆಕ್ಟಿವ್. ಇದು ರೈಸ್ ಬದಲು ಇದರಲ್ಲೇ ಉಪ್ಮಾ ಆಗ್ಬೋದು, ಪಲಾವ್ ಆಗ್ಬೋದು, ಬಿರಿಯಾನಿ ಆಗ್ಬೋದು, ಪೊಂಗಲ್ ಆಗ್ಬೋದು, ಈ ಥರ ಏನು ಬೇಕಿದ್ರೂ ಇದರಲ್ಲಿ ಮಾಡ್ಬೋದು. ಎಲ್ಲ ಕಡೆನೂ ಸಿಗುತ್ತೆ ಮಿಲೆಟ್. ಇದರಲ್ಲಿ ಎರಡು ಥರ ಬರುತ್ತೆ, ಓಕೆನಾ? ಸೊ ನೋಡ್ಕೊಂಡು ತೊಗೊಳ್ಳಿ, ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ಗೆ ಸಖತ್ ಬೆನಿಫಿಟ್ ಇರುವಂಥದ್ದು. ಹಾಗೆ ನೋಡಿ, ಸ್ವಲ್ಪ ಹೆಸರು ಕಾಳು ಇದೆ, ಚೆನ್ನಾಗಿ ಮೊಳಕೆ ಬರೆಸಿದ್ದೆ. ಇದು ಕೂಡ ಈಗ ನೋಡಿ ಎಷ್ಟು ರೂಟ್ಸ್ ಎಲ್ಲ ಬಿಟ್ಬಿಟ್ಟಿದೆ, ಡಬಲ್ ಡಬಲ್ ರೂಟ್ಸ್ ಬಿಟ್ಟಿದೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ರೂಟ್ಸಲ್ಲೇ ರೂಟ್ಸ್ ಬಿಟ್ಟಿದೆ. ಸರಿ, ಇದನ್ನು ಖಾಲಿ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇದನ್ನು ಕೂಡ ಸಲಾಡ್ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಮಿಲೆಟ್ ಪಲಾವ್ಗೆ ಏನೇನು ಬೇಕು ಎಲ್ಲ ಕಟ್ ಮಾಡ್ಕೊಬಿಡ್ತೀನಿ. ಕಟ್ ಮಾಡ್ಕೋತೀನಿ, ಕಟ್ ಮಾಡ್ಕೊಂಡು ಸಿಗ್ತೀನಿ. ಸೊ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಸೈಡ್ಸ್ಗೆ ಕ್ಯಾರೆಟು, ಈರುಳ್ಳಿನೂ ತೊಗೊಂಡಿದ್ದೀನಿ, ಟೊಮೆಟೊ, ಮಾಮೂಲಿ ಇದಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಪನ್ನೀರ್ ತಿನ್ನಬೇಕು ಅನ್ನಿಸ್ತಾಯಿತ್ತು, ಕ್ರೇವಿಂಗ್ಸ್ ಆಗ್ತಾಯಿತ್ತು. ಬಟ್ ಪನ್ನೀರ್ ಬೇಡ ಅಂತೇಳಿ ನಾನ್ ಕೊಲೆಸ್ಟ್ರಾಲ್ ಇರುವಂಥ ಬಿರಿಯಾಸ್ ಟೋಫು, ಅಂದರೆ ಇದು ಬ್ರ್ಯಾಂಡ್ ಅಷ್ಟೇ ನಾವು ತರಿಸ್ಕೊಂಡಿರೋದು, ಬಟ್ ಟೋಫು ಎಲ್ಲ ಬ್ರ್ಯಾಂಡಲ್ಲೂ ಸಿಗುತ್ತೆ. ಪನ್ನೀರ್ ಥರನೇ ಇರುತ್ತೆ, ಆದರೆ ಪನ್ನೀರಲ್ಲ. ಸೊ ಇದರಲ್ಲಿ ಯಾವುದೇ ರೀತಿ ಕೊಲೆಸ್ಟ್ರಾಲ್ ಇಲ್ಲ, ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿ ಇರುತ್ತೆ. ಸೊ ಈ ರೀತಿ ಟೋಫುನ ಇವಾಗ ನಾನು ಫ್ರೈ ಮಾಡ್ಕೋತೀನಿ, ತೋರಿಸ್ತೀನಿ. ಪನ್ನೀರಾಗಲಿ ಅಥವಾ ಈ ಥರ ಟೋಫು ಆಗಲಿ ಯಾವುದನ್ನೇ ಆದರೂ ಅಷ್ಟೇ, ಈ ರೀತಿ ನಾವು ಬಳಸೋಕ್ಕೂ ಮುಂಚೆ ಒಂದು ಮೆಥಡ್ ಫಾಲೋ ಮಾಡಬೇಕು. ಏನಪ್ಪ ಅಂದರೆ, ಜಸ್ಟ್ ಟಿಶ್ಯೂ ತೊಗೋಬೇಕು. ನೋಡಿ, ಯಾವುದೇ ಥರ ಒಂದು ಟಿಶ್ಯೂನ ತೊಗೊಂಡು ಜಸ್ಟ್ ಈ ಥರ ಇದು ಮಾಡಬೇಕು. ನೋಡಿ, ಇಲ್ಲಿ ಎಷ್ಟು ವಾಟರ್ ಇದೆ. ಹಾಗಾಗಿ ಪನ್ನೀರಲ್ಲೂ ಹೀಗೆ ಇರುತ್ತೆ, ಇನ್ನು ಇದರಲ್ಲಿ ಟೋಫುನಲ್ಲೂ ಹೀಗೆ ಇರುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ತೊಗೊಂಡಾಗಲ ಈ ಥರ ಸ್ವಲ್ಪ ಈ ಥರ ವಾಶ್ ಮಾಡ್ಕೊಳ್ಳೋದು, ಅಥವಾ ಈ ರೀತಿ ವೆಟ್ ವೈಪಲ್ಲಿ ನೀಟಾಗಿ ಅದರಲ್ಲಿರುವಂಥ ನೀರನ್ನೆಲ್ಲ ಡ್ರೈ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಪನ್ನೀರ್ ಆದರೆ ನೀಟಾಗಿ ಈ ರೀತಿ ಏನಿದೆ ಅಲ್ಲ ಇದರಲ್ಲಿರೋ ಇದನ್ನು ನೀರಲ್ಲಿ ಒಂದ್ಸರಿ ವಾಶ್ ಮಾಡಿಬಿಟ್ಟು ಈ ಥರ ಡ್ರೈ ಮಾಡ್ತೀನಿ. ಬಟ್ ಟೋಫುನಲ್ಲಿ ಆ ಥರ ಏನು ಎಕ್ಸ್ಟ್ರಾ ಆಡೆಡ್ ಕೆಮಿಕಲ್ ಇರಲ್ಲ, ಅದಕ್ಕೋಸ್ಕರ ನಾನು ಇದನ್ನು ವಾಶ್ ಮಾಡಲ್ಲ, ಡೈರೆಕ್ಟ್ ಈ ರೀತಿ ವೆಟ್ಟೆ ಎಲ್ಲ ತಕ್ಕೋತೀನಿ ಅಷ್ಟೇ ಟಿಶ್ಯೂಯಿಂದ. ಸೊ ಈಗ ಇದು ಓಪನ್ ಆಗಿದೆ. ಈಗ ಇದನ್ನು ಒಂದು ಅರ್ಧದಷ್ಟಾದರೂ ನೋಡಿ, ಪನ್ನೀರ್ ಯಾವ ಥರ ಇರುತ್ತೆ, ಇದು ಯಾವ ಥರ ಇರುತ್ತೆ ಡಿಫ್ರೆನ್ಸ್ ನೋಡಿ. ಇದು ಸ್ವಲ್ಪ ಹಾರ್ಡಾಗಿ ಅನಿಸುತ್ತೆ, ಪನ್ನೀರ್ ಥರ ಅಲ್ಲ, ಇದು ಸ್ವಲ್ಪ ಹಾರ್ಡ್ ಫೀಲ್ ಕೊಡುತ್ತೆ.
ಜಸ್ಟ್ ಇದನ್ನು ಈ ಥರ ಮೀಡಿಯಮ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಇದು ತುಂಬ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೆಯದು. ಪನ್ನೀರ್ಗಿಂತ ಇದು 200% ಬೆಸ್ಟ್ ನನ್ನ ಒಪಿನಿಯನ್ನು. ಬೇರೆ <laughs> ಫಿಟ್ನೆಸ್ ಕೋಚಸ್ ಏನು ಹೇಳ್ತಾರೋ ಗೊತ್ತಿಲ್ಲ, ಬಟ್ ನನ್ನ ಪರ್ಸ್ನಲ್ ಒಪಿನಿಯನ್ನು, ನಾನು ಯೂಸ್ ಮಾಡಿರೋ ಪ್ರಕಾರ ಪನ್ನೀರ್ಗಿಂತ ಇದು ಎಷ್ಟೋ ಬೆಟರು. ಸೊ ನಾನೀಗ ಇದನ್ನು ಫ್ರೈ ಮಾಡಲಿಕ್ಕೆ, ತವಾ ಫ್ರೈ ಮಾಡಲಿಕ್ಕೆ ಈ ರೀತಿ ಕಟ್ ಮಾಡಿಕೊಂಡೆ. ಸೊ ಇದನ್ನು ತವಾ ಫ್ರೈ ಮಾಡಲಿಕ್ಕೆ ಈಗ ಮಸಾಲ ಮಾಡ್ಕೋಬೇಕು, ತೋರಿಸ್ತೀನಿ. ಸೊ ಒಂದು 2 ಸ್ಪೂನಷ್ಟು, 1-1.5 ಸ್ಪೂನ್ ಅಷ್ಟು ಸಾಕು ಕಾರ್ನ್ಫ್ಲವರ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಾಟ್ ಪೌಡ್ರು, ಚಾಟ್ ಮಸಾಲ ಪೌಡ್ರು, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಇಷ್ಟನ್ನು ಹಾಕಿ ನೀಟಾಗಿ ಮ್ಯಾರಿನೇಟ್ ಮಾಡಬೇಕು. ಸೊ ನೀಟಾಗಿ ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಪುಡಿನೂ ಮಿಕ್ಸ್ ಆಗಬೇಕು. ಸೊ ಈಗ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಈ ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಈ ರೀತಿ ಹಿಂಡ್ಕೋತಾ ಇದ್ದೀನಿ. ಹುಳಿ ಜಾಸ್ತಿ ಇಷ್ಟಪಡ್ತಾರೆ ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋಬೋದು, ಇಲ್ಲ ಸಾಕು ಅನ್ನೋರು ಇಷ್ಟೇ ಸಾಕು. ಈವನ್ ಟೋಫುನಲ್ಲೇ ಪನ್ನೀರ್ ಥರ ಸ್ವಲ್ಪ ಹುಳಿ ಅಂಶ ಇದ್ದೇ ಇರುತ್ತೆ. ಇಷ್ಟು ಅಲ್ಲದೆ ಒಂದು ಅರ್ಧ ಸ್ಪೂನಷ್ಟು ಮೊಸರು, ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನಷ್ಟು. ಸೊ ಇದಿಷ್ಟನ್ನು ಹಾಕಿ ಮತ್ತೆ ಇದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡೋಣ. ಕೈಯಲ್ಲಿ ಬೇಕಿದ್ರೂ ಮಾಡ್ಬೋದು, ಈ ಥರ ಸ್ಪೂನಲ್ಲಿ ಬೇಕಿದ್ರೂ ಮಾಡ್ಬೋದು. ಬಟ್ ಮಸಾಲ ಏನು ನಾವು ಹಾಕ್ಕೊಂಡಿದ್ದೀವಲ್ಲ ಅದು ನೀಟಾಗಿ ಈ ಥರ ಮಿಕ್ಸ್ ಆಗಬೇಕಷ್ಟೆ. ನೋಡ್ತಾ ಇದ್ದೀರಲ್ಲ. ಸೊ ಇದಿಷ್ಟು ಈಗ ನೀಟಾಗಿ ಸೆಟ್ಟಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಈ ಟೋಫುಗಳಿದೆ ಅಲ್ವಾ, ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬಟ್ ಇದಕ್ಕೂ ಮುಂಚೆ ಒಂದು ಟೂತ್ ಪಿಕ್ ಸಹಾಯದಿಂದ ಈ ರೀತಿ ಜಸ್ಟ್ ಒಂದೊಂದು ಹೋಲ್ಸ್ ಮಾಡ್ಕೊಳ್ಳೋಣ. ಎಲ್ಲದಕ್ಕೂ ಈ ಥರ ಒಂದೊಂದು ಹೋಲ್ಸ್ ಮಾಡೋಣ. ಹೋಲ್ಸ್ ಅಷ್ಟೇ, ಜಸ್ಟ್ ಈ ಥರ. ತುಂಬ ಏನು ರಫಾಗಿ ಮಾಡಬೇಕು ಅಂತಲ್ಲ, ಜಸ್ಟ್ ಈ ಥರ ಮಾಡಿ ಈ ಥರ ಜಸ್ಟ್ ಈ ಥರ ಹಾಕ್ಕೊಂಡ್ರೆ ಮುಗೀತು. ನೋಡಿ, ಎಲ್ಲನೂ ಇದೇ ಥರನೇ ಹಾಕ್ಕೊಳ್ಳೋಣ. ಸೊ ನೆಕ್ಸ್ಟ್ ಇದನ್ನು ಈ ರೀತಿ ಎಲ್ಲನೂ ಮಿಕ್ಸಪ್ ಮಾಡೋದಷ್ಟೇ. ಹೇಳಿದ್ನಲ್ಲ, ಕೈ ಬೇಕಿದ್ರೂ ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಮಾಡ್ತೀನಿ ಅಂದರೆ ಹಾಗೇನೂ ಕೂಡ ಮಾಡ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ. ನೀಟಾಗಿ ಎಲ್ಲದಕ್ಕೂ ಸೆಟ್ ಆಗುತ್ತೆ. ನೋಡಿ, ಸ್ಪೂನಲ್ಲಿ ಎಲ್ಲದಕ್ಕೂ ನೀಟಾಗಿ ಮ್ಯಾರಿನೇಟ್ ಆಗ್ತಾಯಿದೆ ನೋಡಿ.
ಈ ಥರ ಎಲ್ಲ ಮಾಡೋದ್ರಿಂದ ತೂಕ ಕಡಿಮೆ ಆಗುತ್ತೆ. ಬಟ್ ಡೆಡಿಕೇಶನ್ ಇರಬೇಕಷ್ಟೆ. ಬರೀ ತಿನ್ನೋದ್ರಿಂದನೇ ವೆಯ್ಟ್ ಲಾಸ್ ಅಂತ ಅಲ್ಲ, ಆರೋಗ್ಯಕರವಾಗಿ ನಿದ್ದೆ ಮಾಡಬೇಕು, ಅದ್ರ ಜೊತೆಗೆ ನೀರು ಕುಡಿಬೇಕು ಚೆನ್ನಾಗಿ. ಮೇಯ್ನು ನಮಗೆ ವೆಯ್ಟ್ ಲಾಸಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ನೀರು ಕುಡಿಬೇಕು. ನೀರನ್ನು ನಾವು ಎಷ್ಟು ಇಂಟೇಕ್ ಮಾಡ್ತೀವಿ ಅಷ್ಟು ಬಾಡಿಗೆ ಇರುವಂಥ ಟಾಕ್ಸಿನ್ಸನ್ನು ರಿಮೂವ್ ಮಾಡಿ ಕಂಪ್ಲೀಟ್ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ಫುಲ್ಲಾಗಿರುತ್ತೆ ನೋಡಿ. ಸೊ ಜಸ್ಟ್ ಈ ಥರ ಎಲ್ಲ ಸೈಡಲ್ಲೂ ಈ ಥರ ಮಾಡಿದರೆ ಮುಗೀತು, ಇಷ್ಟೇ. ಸೊ ಇದನ್ನು ಈಗ ಒಂದು ಪ್ಲೇಟಿಂದ ಕವರ್ ಮಾಡಿ ಒಂದು 10 ನಿಮಿಷ ಇಟ್ಟರೂ ಸಾಕು. ನಾನು ಸುಮಾರು ಒಂದು ಅರ್ಧ ಗಂಟೆ ಇಡ್ತೀನಿ, ಯಾಕಂದರೆ ಯಜಮಾನ್ರು ಬಂದಾಗ ಬಿಸಿ ಬಿಸಿ ಸರ್ವ್ ಮಾಡೋಣ ಅಂತ. ಹಾಗಾಗಿ ಸೊ ಮ್ಯಾರಿನೇಟ್ ಆದಷ್ಟು ಚೆನ್ನಾಗಿ ಎಲ್ಲ ಸೆಟ್ ಆಗಿರುತ್ತೆ. ಹಾಗಾಗಿ ಇದನ್ನೊಂದು 10 ನಿಮಿಷ ಎತ್ತಿಟ್ಬಿಡೋಣ. ಇನ್ನು ನವಣೆ ಪಲಾವ್ ಮಾಡೋದಕ್ಕಂತೂ ಎಲ್ಲ ರೆಡಿಯಾಗಿದೆ. ಸೊ ಬನ್ನಿ ಕುಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕೆ ಫಸ್ಟು ಕುಕ್ಕರ್ ಬೇಕು. ಕುಕ್ಕರ್ ಏನು ದೊಡ್ಡದು ಅಂತ ಏನಲ್ಲ, ನಮಗೇನು ಸಾಕು, ಇಷ್ಟು ಚಿಕ್ಕ ಕುಕ್ಕರಲ್ಲೇ ನಾವು ಕುಕ್ ಮಾಡ್ಕೋಬೋದು. ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕ್ಬೋದು, ಜಾಸ್ತಿ ಏನೂ ಬೇಡ. ನಾನೊಂದು 2 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹೇಳಿದ್ನಲ್ಲ, ಇದು ವೆಯ್ಟ್ ಲಾಸ್ಗೆ ಅಂತಲೇ ಮಾಡ್ತಿರುವಂಥ ಒಂದು ಡಿಶ್ಶು. ಹಾಗಾಗಿ ನಾನು ಆಯಿಲ್ನ ಕಡಿಮೆನೇ ಯೂಸ್ ಮಾಡ್ತೀನಿ. ಅದರಲ್ಲೂ ನಾನು ಆಲಿವ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಆಯಿಲ್ ಯೂಸ್ ಮಾಡ್ಬೋದು, ಕಡಿಮೆ ಕ್ವಾಂಟಿಟಿಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. But olive oil is the best. ಅದರಲ್ಲೂ ಈ ಸಮ್ಮರ್ ಒಳ್ಳೆ ಚೆನ್ನಾಗಿ ಇದಾಗುತ್ತೆ. ಈಗ ಎಣ್ಣೆ ಕಾದಿದೆ. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸೊ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಆಯಿಲಲ್ಲಿ ನೀಟಾಗಿ ಫ್ರೈ ಆಗೋದಕ್ಕೆ ಬಿಡೋಣ. ನೋಡಿ, ಸೊ ನೀಟಾಗಿ ಈಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿದೆ. ಈಗ ಇದಕ್ಕೆ ವೆಜ್ಜೀಸ್ ಆ್ಯಡ್ ಮಾಡೋಣ. ನಮ್ಮ ಮನೆಯಲ್ಲಿ ನಮಗೆ ಯಾವುದೆಲ್ಲ ತರಕಾರಿ ಅವೈಲೇಬಲ್ ಇದೆಯೋ ಎಲ್ಲ ತರಕಾರಿನೂ ಹಾಕೋಬೋದು. ನಾನೀಗ just carrot, capsicum, beans available ಇದೆ ಅಂತ ಅದನ್ನೇ ಹಾಕೋತಾ ಇದ್ದೀನಿ. ಎಷ್ಟು ವೆಜಿಟೇಬಲ್ಸ್ ಲೋಡೆಡ್ ತಿಂತೀವೋ ಅಷ್ಟು ನಮ್ಮ ಬಾಡಿನಲ್ಲಿ ಡಿಟಾಕ್ಸಿಂಗ್ ಆಗುತ್ತೆ ಆ್ಯಂಡ್ ವೆಯ್ಟ್ ಲಾಸ್ ಆಗೋದಕ್ಕೂ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಮೇಯ್ನಾಗಿ ಇನ್ನೊಂದು ಏನಪ್ಪ ಅಂದರೆ, ವೆಜ್ಜೀಸಲ್ಲಿ ನ್ಯಾಚುರಲ್ ಆಗಿ ನ್ಯೂಟ್ರಿಷನ್ಸು, ಪ್ರೋಟೀನ್ಸು ಎಲ್ಲ ಸಿಗುತ್ತೆ. ಬಾಡಿಗೆ ಏನು ರಿಕ್ವೈರ್ಮೆಂಟ್ ಇದೆಯೋ ಅದೆಲ್ಲ ಫುಲ್ಫಿಲ್ ಆಗುತ್ತೆ. ಹಾಗೆ ಸಹಜವಾಗಿ ನಾರ್ಮಲ್ ಆಗಿಯೇ ವೆಯ್ಟ್ ಲಾಸ್ ಆಗುತ್ತೆ. ಬೇರೆ ಏನೋ ತೊಗೊಳ್ಳೋದು ಅಥವಾ ಏನೋ ಮಾಡೋದು ಹಾಗೆ ಹೀಗೆ ತೂಕ ಇಳಿಸ್ಕೊತೀನಿ ಅಂದರೆ ಸೈಡ್ ಎಫೆಕ್ಟ್ಸ್ ಕೂಡ ಆಗುತ್ತೆ. ಬಟ್ ಈ ಥರ ಎಲ್ಲ ವೆಜಿಟೇಬಲ್ಸ್ ಜೊತೆ ತಿನ್ನೋದ್ರಿಂದ ಸೈಡ್ ಎಫೆಕ್ಟ್ಸು ಆಗಲ್ಲ, ಹಾಗೆ ಚೆನ್ನಾಗಿ ರಿಸಲ್ಟು ಬರುತ್ತೆ. ಸೊ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಆಯಿಲಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡೋಣ. ನೋಡಿ, ಟೊಮೆಟೊನು ಕೂಡ ಆ್ಯಡ್ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ತಿರುಗಿಸ್ಕೋಬೇಕು.
ಈಗ ಇದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲ ಆ್ಯಡ್ ಮಾಡೋಣ. ಸೊ ಬಿರಿಯಾನಿ ಮಸಾಲ ಔಟ್ಸೈಡಿಂದನೂ ತೊಗೊಂಡು ಬರ್ಬೋದು, ಇಲ್ಲ ಮನೇಲಿರೋದನ್ನು ಮಾಡ್ಬೋದು. ನೋಡಿ, ನಾನು ಒಂದು ಸ್ಪೂನಷ್ಟು ಬಿರಿಯಾನಿ ಮಸಾಲ ಹಾಕ್ಕೊಂಡಿದ್ದೀನಿ. ಖಾರ ಬೇಕು ಅಂತ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ, ಅದಕ್ಕೆ ಇದನ್ನೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ. ಒಂದು ಸ್ಪೂನಷ್ಟು, 1 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಅಚ್ಕರದ ಪುಡಿ, ಇದಿಷ್ಟನ್ನು ಹಾಕಿ ನೀಟಾಗಿ ರೀತಿ ಫ್ರೈ ಮಾಡೋಣ. ಪೌಡರ್ ಎಲ್ಲ ತರಕಾರಿಗೆ ನೀಟಾಗಿ ಅಡ್ಜಸ್ಟ್ ಆಗಬೇಕು. ಸೊ ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಈ ಥರ ಫ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಹಾಗೆ ಸ್ವಲ್ಪ ಹಸಿ ಬಟಾಣಿನೂ ಕೂಡ ಸೇರಿಸ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆದರೆ ತುಂಬ ಓವರಾಗಿ ತಿನ್ನಬಾರ್ದು ವೆಯ್ಟ್ ಲಾಸ್ ಮಾಡುವಾಗ ಹಸಿ ಬಟಾಣಿನ, ಯಾಕಂದರೆ ಅದರಲ್ಲಿ ಸ್ವಲ್ಪ ಆ್ಯಸಿಡಿಟಿ ಫಾರ್ಮ್ ಇರುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು, ಒಂದು ಜಾಮೂನ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ನವಣೆನ ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿನೂ ಹಾಕೋಬೋದು, ಹಾಗೇನೂ ಹಾಕೋಬೋದು, ಚೆನ್ನಾಗೇ ಇರುತ್ತೆ. ಬಟ್ ಆದರೆ ನಾನು ಒಂದು ವಾಶ್ ಮಾಡ್ತೀನಿ. ಬಟ್ ನೋಡಿ, ನವಣೆ ಈ ಥರ ಇರುತ್ತೆ. ನೋಡಿ, ಇವಾಗ ಈ ಒಂದು ನವಣೆನ ನಾನು ಇದಕ್ಕೆ ಸೇರಿಸ್ಕೋತೀನಿ. ನೀರಲ್ಲಿ ನೆನೆಸ್ಬಿಟ್ಟು ಇದನ್ನು ಒಂದು 10 ನಿಮಿಷ ಮಾಡಿದ್ರೆ ಬೇಗ ಕುಕ್ ಆಗುತ್ತೆ. ಇದು ರೈಸ್ ಥರ ಎಲ್ಲ ಟೈಮ್ ಹಿಡಿಯಲ್ಲ, ನಾರ್ಮಲಾಗಿ ಕುಕ್ ಆಗುತ್ತೆ. ಬಟ್ ಸ್ವಲ್ಪ ಇನ್ನೂ ಕ್ವಿಕ್ಕಾಗಿ ಒಂದು 10 ನಿಮಿಷಕ್ಕಾಗೋದು 5 ನಿಮಿಷಕ್ಕೆ ಆಗಬೇಕು ಅಂತಂದರೆ ಇದನ್ನ ಒಂದು 5 ನಿಮಿಷಕ್ಕೆ ಮುಂಚೆನೇ ನೀರಲ್ಲಿ ನೆನೆಸ್ಬಿಟ್ರೆ ತುಂಬ ಫಾಸ್ಟಾಗಿ ಆಗುತ್ತೆ. ನೋಡಿ, ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಿಮಗೆ ನೋಡ್ತಾ ಇದ್ರೆ ಏನು ಅನಿಸ್ತಾ ಇದೆ ಹೇಳಿ? ಈ ನವಣೆನೇ ಇಲ್ಲ ಇಲ್ಲಿ, ತರಕಾರಿನೇ ಜಾಸ್ತಿ ಇದೆ, ಏನು ಸಾಕಾಗುತ್ತೆ ಅನಿಸ್ಬೋದು. ಬಟ್ ಇಷ್ಟೇ, ಇದೇ ಕ್ವಾಂಟಿಟಿಯಲ್ಲೇ ಮಾಡಬೇಕು. ನಮ್ಮ ಇಬ್ಬರು ಇದ್ದೀವಿ, ಇಬ್ರಿಗೂ ಈ ಒಂದು ಕಪ್ಪು ತುಂಬಾ ಜಾಸ್ತಿ, ಓಕೆನಾ? ಸೊ ನಿಜವಾಗ್ಲೂ ಬೇಕಾದರೆ ಆದಮೇಲೆ ನೀವೇ ಹೇಳ್ತೀರಾ, ಇಬ್ಬರಿದೀವಲ್ಲ, ಇಬ್ಬರಿಗೂ ಈ ಒಂದು ಕಪ್ ನವಣೆನೇ ತುಂಬ ಜಾಸ್ತಿ. ಅಷ್ಟು ನೀಟಾಗಿ ಹೊಟ್ಟೆ ತುಂಬುತ್ತೆ ಆ್ಯಂಡ್ ವೆಜ್ಜಸ್ ಲೋಡಾಗಿರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ನೋಡಿ, ಈಗ ಈ ರೀತಿ ನವಣೆ, ತರಕಾರಿ, ಮಸಾಲ ಎಲ್ಲನೂ ಈಗ ನೀಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಸೇಮ್ ನಾವು ರೈಸ್ ಮಾಡುವಾಗ ಯಾವ ಥರ ಕ್ವಾಂಟಿಟಿ ಮೇಂಟೈನ್ ಮಾಡ್ತೀವಲ್ಲ, 1 ಕಪ್ ರೈಸಿಗೆ 2 ಕಪ್ ನೀರು ಅಂತ, ಅದೇ ಥರ 1 ಕಪ್ ನವಣೆಗೆ 2 ಕಪ್ ನೀರು. ತರಕಾರಿ ಇದೆ ಅಲ್ಲ ಅಂಥೇಳಿ ಮೇಲ್ಗಡೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಜಾಸ್ತಿ ಸೇರಿಸ್ಕೊತಾ ಇದ್ದೀನಿ. ಬಟ್ ತುಂಬ ನೀರು ಹಾಕಬಾರ್ದು, ಜಾಸ್ತಿ ನೀರು ಹಾಕಿದ್ರೆ ನೀರು ಥರ ಗಂಜಿ ಥರ ಆಗಿಬಿಡುತ್ತೆ. ಸೊ ಮೀಡಿಯಮಾಗಿ ಹಾಕಿದ್ರೆ ನಾರ್ಮಲಾಗಿ ನಾವು ರೈಸ್ ಮಾಡಿದಾಗ ಹೇಗೆ ಉದುರುದ್ರಾಗಿ ಬರುತ್ತೋ ಅದೇ ಥರನೇ ಬರುತ್ತೆ. ಸೊ ನೋಡಿ, ಈಗ ರೆಡಿ ಆಯಿತು. ಈಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ತೆಗಿಯೋಣ. ವಿಷಲ್ ಒರೆಸ್ಲೇಬೇಕು ಅಂತ ಏನಿಲ್ಲ, ಜಸ್ಟ್ ತೆಗೆದ್ರೆ ಕಂಪ್ಲೀಟ್ ಅಂತ ಅಷ್ಟೆ.
ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಜಸ್ಟ್ ಒನ್ ವಿಷಲ್ ಅಷ್ಟೆ. ಟೋಫು ಫ್ರೈ ಮಾಡೋಣ. ಫ್ರೈ ಮಾಡೋದಕ್ಕೆ ಆಯಿಲ್ ಬೇಡ, ಜಸ್ಟ್ ಈ ಥರ ಬಟರ್ನ ಯೂಸ್ ಮಾಡೋಣ. ನಾನು ಅಮೂಲ್ ಅವ್ರದ್ದು ಬಟರ್ ಯೂಸ್ ಮಾಡಿದ್ದೀನಿ. ನೋಡಿ, ಬಟರ್ ಯೂಸ್ ಮಾಡೋದ್ರಿಂದ ಹೆಲ್ತಿ ಫ್ಯಾಟ್ ಬರುತ್ತೆ, ಯಾವುದೇ ರೀತಿ ಬ್ಯಾಡ್ ಕೊಲೆಸ್ಟ್ರಾಲ್ ಬರಲ್ಲ. ಹಾಗಾಗಿ ಸೊ ಈಗ ನೀಟಾಗಿ ಬಟರ್ನ ಯೂಸ್ ಮಾಡಿದ್ದಾದಮೇಲೆ ನೋಡಿ, ನಾವು ಮ್ಯಾರಿನೇಟ್ ಮಾಡಿರುವಂಥ ಟೋಫು ಹೇಗಿದೆ. ಸೊ ಇದನ್ನು ಡೈರೆಕ್ಟಾಗಿ ಈಗ ಅಲ್ಲಿ ಹಾಕೋಣ. ಒಂದೊಂದೇ ಒಂದೊಂದೇ ಪ್ಲೇಸ್ ಮಾಡೋಣ. ತುಂಬ ಓವರಾಗೂ ಹಾಕೋದು ಬೇಡ, ಯಾಕಂದರೆ ಅಲ್ಲಿ ನಾವು ತೆಗಿಲಿಕ್ಕೂ ಕೂಡ ಬರಬೇಕು ಮತ್ತೆ ಅದು, ಹೌದಲ್ಲ? ಇಲ್ಲಾಂದರೆ ಅಲ್ಲೇ ಕಚ್ಕೊಬಿಡುತ್ತೆ ಒಂದು ರೀತಿ ಮಸಾಲೆಗೆ. ಜಸ್ಟ್ ಈ ಥರ ಮೂವ್ ಮಾಡೋಣ. ಬಟರ್ನ ನಾವು ಯೂಸ್ ಮಾಡೋದ್ರಿಂದ ನಾನು ಆಗಲೇ ಹೇಳ್ದಾಗೆ ಗುಡ್ ಫ್ಯಾಟು, ಯಾವುದೇ ಥರ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಬರಲ್ಲ. ಇದನ್ನು ನಾವು ಸ್ಪೂನಲ್ಲಿ ಅಥವಾ
ಸೊ ಇದೆಲ್ಲ ಈಗ ಕರೆಕ್ಟಾಗಿ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ನಾನು ಎತ್ತು ಇಟ್ಕೋತೀನಿ. ಟರ್ನ್ ಬ್ಯಾಕ್ ಬ್ಯಾಕ್ ಮಾಡಿ ಬೇಕಾದರೂ ಫ್ರೈ ಮಾಡ್ಕೋಬೋದು, ಇಲ್ಲ ಹಾಗೇನೂ ಎತ್ಕೋಬೋದು. ಈಗ ನಾನು ಸ್ವಲ್ಪ ಹೊರಗಡೆ ಯಾರೋ ಬಂದರು ಅಂತ ಹೋಗಿದ್ದಕ್ಕೆ ಜಾಸ್ತಿನೇ ರೋಸ್ಟ್ ಆಗಿದೆ. ಹಾಗಾಗಿ ಈಗ ನಾನು ಟರ್ನ್ ಮಾಡೋದೇ ಇಲ್ಲ, ಹಾಗೆ ಡೈರೆಕ್ಟಾಗಿ ಎತ್ತಿಟ್ಕೋತೀನಿ. ಕರೆಕ್ಟಾಗಿ ಆಗಿದೆ. ಈಗೀಗ ಮತ್ತೆ ಉಳಿದಂಥ ಮ್ಯಾರಿನೇಟ್ ಆಗಿರುವಂಥ ಟೋಫುಗಳನ್ನ ನಾನು ಈ ರೀತಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗಬೇಕು. ಬಟ್ ಈಗ ಬಟರ್ ಎಲ್ಲ ಖಾಲಿ ಆಗೋಗಿದೆ, ಅದು ಆಲ್ರೆಡಿ ಹಾಕಿದ್ದಿದ್ದು. ಹಾಗಾಗಿ ಈಗ ಮತ್ತೆ ಸ್ವಲ್ಪ ಬಟರ್ನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತೀನಿ. ಬಟ್ ಬಟರ್ನ ಹಾಕೋದ್ರಿಂದ ನಿಜ ಟೇಸ್ಟ್ ಇನ್ನೂ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನೀಟಾಗಿ ಅದನ್ನು ಬಟರಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಸೂಪರಾಗಿರುತ್ತೆ ನಿಜ, ಒಳ್ಳೆ ಸೈಡ್ ಡಿಶ್ಶು. ಆಮೇಲೆ ಪನ್ನೀರ್ ಬದಲು ಇದು ಬೆಟರು. ಪನ್ನೀರಲ್ಲಿ ಪ್ರೋಟೀನ್ ಸಿಗುತ್ತೆ, ಆದರೆ ಅಷ್ಟೇ ಫ್ಯಾಟು ಸಿಗುತ್ತೆ. ಬಟ್ ಟೋಫುನಲ್ಲಿ ಹಾಗಿಲ್ಲ, ವಿತೌಟ್ ಫ್ಯಾಟು. ಅದು ಕಂಪೇರ್ ಮಾಡಿದ್ರೆ ಇದು ತುಂಬ ಬೆಟರ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ರೆಡಿ ಆಯಿತು ಫೈನಲಿ ನಮ್ಮ ಡಿಶ್ಶು. ಹಾಗೆ ನಮ್ಮ ಮಿಲೆಟ್ ಪಲಾವ್ ಕೂಡ ರೆಡಿಯಾಗಿದೆ. ನೋಡಿ, ಏನು ಡೆಲಿಷಿಯಸ್ಸಾಗಿ ಕಾಣಿಸ್ತಿದೆ ಅಲ್ಲ. ಸೊ ಎಲ್ಲ ತರಕಾರಿನೂ ಹಾಕಿ ಮಾಡಿರೋದ್ರಿಂದ ಅದರಲ್ಲೂ ತುಂಬ ಕಲರ್ಫುಲ್ಲಾಗಿ ಡೆಲಿಷಿಯಸ್ಸಾಗಿ ಪಲಾವ್. ನಿಜ ರೈಸ್ ಮಿಸ್ ಅಷ್ಟೇ, ಮಿಲೆಟ್ಸ್ ಹಾಕಿದ್ದೀವಿ ಅನ್ನೋ ಚೇಂಜಸ್ ಬಿಟ್ಟರೆ ಇನ್ನೆಲ್ಲ ಪರ್ಫೆಕ್ಟಾಗಿ ಆಗಿದೆ. ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಈ ಥರ ಹೆಲ್ತ್ ಬೆನಿಫಿಟ್ ಇರುವಂಥ ಡಿಶಸ್ನ ಆಗಾಗ ಮನೇಲಿ ಮಾಡ್ತಿರಬೇಕು. ಯಾವಾಗಲೂ ಅಂತಲೂ ತಿನ್ಬೋದು, ಏನಿಲ್ಲ, ತೊಂದರೆ ಏನಿಲ್ಲ. ಬಟ್ ರೆಗ್ಯುಲರಾಗಿ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಯಾವಾಗಾದರೂ ಒಂದೊಂದು ಸರಿ ಈ ರೀತಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ತೊಳಿ.
Look so delicious, Anika.
ಹಿಂಗೆ ಹಿಡ್ಕೊಳ್ಳಿ.
Thank you.
ಹಿಂಗಿದೆ, ತಿಂದ್ಬಿಟ್ಟು ಹೇಳಿ. ತುಂಬ ದಿನ ಆಗೋಗಿತ್ತಲ್ಲ ನಾವು ಮಿಲೆಟ್ಸ್ ತಿಂದು.
ಹೌದು, ನವಣೆ ಆಫ್ಟರ್ ಲಾಂಗ್ ಟೈಮ್ ನಮ್ಮ ಮನೆ ನವಣೆ ಬಾತ್ ಮಾಡಿದ್ದೀವಿ ಈಗ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೂಪರ್ ಆಗಿದೆ ಅನಿಕಾ.
ಖಾರನಾ?
ಖಾರ ಏನಿಲ್ಲ ಅನ್ನಿಸ್ತಿಲ್ಲ, ಬಿಸಿ ಇದೆಯಲ್ಲ ಸುಗಂಧ.
ಕರ್ಡ್ ಬೇಕಾ?
ಕರ್ಡು ಈಗ ಬೇಡ, ಹೇಳ್ತೀನಿ ನಾನು. Thank you.
ಇದು ಪನ್ನೀರ್ Roast.
Taste ಮಾಡ್ತೀನಿ, ಒಂದು ಸೆಕೆಂಡ್. ಸೊ ಪನ್ನೀರ್ನ ನಾವು ಯೂಶ್ವಲಿ ಎಣ್ಣೆಯಲ್ಲಿ ಫ್ರೈ ಮಾಡಲ್ಲ, ನಾವು ಯಾವಾಗಲೂ ಬಟರಲ್ಲಿ ಮಾಡ್ತೀವಿ. ನಂದಿನಿ ಬಟರ್ನ ಯೂಸ್ ಮಾಡ್ತೀವಿ.
ಅಮೂಲ್ ಬಟರ್ ಯೂಸ್ ಮಾಡಿದೆ ಇವತ್ತು.
ಅಮೂಲ್ ಯೂಸ್ ಮಾಡಿದ್ದೀರಾ? ಅಮೂಲ್ ಅಂದರೆ ಸಾಲ್ಟೆಡ್ ಇರುತ್ತೆ.
With salt.
As usual good, ಚೆನ್ನಾಗಿ ಮಸಾಲ ಬ್ಲೆಂಡ್ ಆಗಿದೆ. ಸೊ ಹೆಲ್ತ್ಗೂ ಒಳ್ಳೇದು. ಆ್ಯಂಡ್ ನಾವು ಇದು ಇವತ್ತು ನಾವು ಪನ್ನೀರ್ ಬಳಸಿಲ್ಲ, ಟೋಫು ಬಳಸಿದ್ವಿ. ನಾನ್ ಕ್ಯಾಲೋರಿಕ್ ಪನ್ನೀರ್ ಇದು.
ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ.
ಸೊ ನನ್ನ ಕಡೆ ನಾನು ಮಾಡಬೇಕಲ್ಲ.
Okay, fine.
Thank you, ಚೆನ್ನಾಗಿದೆ.